ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ TV Mysuru. ನಾನು ಅನುಷಾ. ನಮ್ಮ ಸುತ್ತಮುತ್ತ ತುಂಬಾನೇ ವಿಚಿತ್ರವಾದಂತಹ ಕ್ಯಾರೆಕ್ಟರ್ಸ್ ಇರುತ್ತೆ. ಒಂದಷ್ಟು ಜನ ಒಳ್ಳೆಯವರಿದ್ರೆ ಒಂದಷ್ಟು ಜನ ಕೆಟ್ಟವರು. ಅದರಲ್ಲೂ ಕೂಡ ಕೆಲವೊಂದಷ್ಟು ಜನ ಈ ಗೋವಿನ ಮುಖವಾಡ ಹಾಕೊಂಡಿರುವಂತಹ ವ್ಯಾಘ್ರಗಳು ಕೂಡ ನಮ್ಮ ಸುತ್ತಮುತ್ತ ಇರುತ್ತೆ. ಅದಕ್ಕೆ ಒಂದು ಎಕ್ಸಾಂಪಲ್ ಅನ್ನೋ ರೀತಿಯಾಗಿ ನಂಜನಗೂಡು ತಾಲೂಕಿನ ಏನು ಹುಲ್ಲಳ್ಳಿ ಗ್ರಾಮ ಏನಿದೆ, ಈ ಹುಲ್ಲಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಏನು ಅಂತ ಹೇಳಿದ್ರೆ, ಆ ಗ್ರಾಮದಲ್ಲಿ ಒಂದು ಅಷ್ಟು ಮಹಿಳೆಯರಿರ್ತಾರೆ. ಆ ಮಹಿಳೆಯರ ಮನೆ ಮುಂದೆ ದಿನ ಒಂದೊಂದು ಬರಹಗಳು ಅಥವಾ ಅವರ ಒಂದು ಅಶ್ಲೀಲ ಚಿತ್ರಗಳೇನಿರುತ್ತೆ, ಈ ಚಿತ್ರಗಳನ್ನ ಯಾರೋ ಬರೆದಿಟ್ಟು ಹೋಗ್ತಾ ಇರ್ತಾರೆ. ಇದರಿಂದಾಗಿ ಒಂದಷ್ಟು ಮಹಿಳೆಯರ ಸಂಸಾರ ಹಾಳಾಗುತ್ತೆ, ಒಂದಷ್ಟು ಯುವತಿಯರ ಮದುವೆಗಳು ಕೂಡ ಕ್ಯಾನ್ಸಲ್ ಆಗುತ್ತೆ, ಮಾನಸಿಕವಾಗಿ ಆ ಮಹಿಳೆಯರಿಗೆ ತುಂಬಾನೇ ನೋವಾಗ್ತಾ ಇರುತ್ತೆ. ಆದ್ರೆ ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇದು ಒಂದೆರಡು ತಿಂಗಳ ಕಥೆಯಲ್ಲ, ಒಂದು ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಇದೇ ರೀತಿಯಾಗಿ ನಡೀತಾ ಇರುತ್ತೆ. ಅದಕ್ಕೆ ಆ ಗ್ರಾಮಸ್ಥರು ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ಇವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಹೇಳಿ ಕಾದು ಕುಳಿತಿರ್ತಾರೆ. ಆಗ ತಗ್ಲಾಕೊಂಡಿದ್ ಯಾರಪ್ಪ ಅಂದ್ರೆ ನಿಜವಾಗ್ಲೂ ಆ ಗ್ರಾಮಸ್ಥರು ಅವ್ರಿಗೆ ಅವರೇ ಒಂದು ಶಾಕ್ ಆಗ್ಬಿಡ್ತಾರೆ. ಯಾಕಂದ್ರೆ ಆ ಗ್ರಾಮದಲ್ಲಿ ಏನೇ ತೊಂದರೆ ಆಗ್ತಾ ಇದ್ರು ಕೂಡ ಅದನ್ನ ಬಂದು ಪರಿಹಾರ ಮಾಡ್ತಿದ್ದಂಥವನು, ಅದನ್ನ ಒಂದು ಏನೋ ಒಂದು ಜಗಳ ಆಗಿರುತ್ತೆ ಅಥವಾ ಏನೋ ಒಂದು ಸಮಸ್ಯೆ ಆಗಿರುತ್ತೆ ಆ ಊರಲ್ಲಿ, ಅಂತಹ ಸಮಸ್ಯೆಗಳನ್ನ ಮುಂದೆ ನಿಂತು ಬಗೆಹರಿಸ್ತಿದ್ದಂತಹ ವ್ಯಕ್ತಿ ಆ ಗ್ರಾಮದ ಮುಖಂಡ 45 ವರ್ಷದ ಒಂದು ಏನು 54 ವರ್ಷದ ಶಿವಣ್ಣ ಎಂಬಾತ ಈ ಕೃತ್ಯವನ್ನ ಮಾಡ್ತಾ ಇದ್ದ. ಅವನೊಬ್ಬ ಸೈಕೋಪಾತ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದೆರಡು ಮಹಿಳೆಯರ ಮನೆ ಮುಂದೆ ಈ ರೀತಿಯಾಗಿ ಅವನು ಒಂದಷ್ಟು ಅಶ್ಲೀಲ ಬರಹಗಳು, ಅಶ್ಲೀಲ ಚಿತ್ರಗಳನ್ನ ಅವನು ಬಿಟ್ಟಿರ್ಲಿಲ್ಲ. ಬರೋಬ್ಬರಿ 50ಕ್ಕೂ ಹೆಚ್ಚು ಮಹಿಳೆಯರ ಮನೆ ಮುಂದೆ ಈ ರೀತಿಯಾಗಿ ಒಂದು ರಾತ್ರಿ ಬರೋದು, ಒಂದು ಬಿಳಿ ಹಾಳೆ ಮೇಲೆ ಅವರ ಅಶ್ಲೀಲ ಚಿತ್ರವನ್ನ ಅಥವಾ ಅವ್ರ ಬಗ್ಗೆ ಅಶ್ಲೀಲವಾಗಿ ಬರಹಗಳನ್ನ ಬರೆದಿಟ್ಟು ಅವರ ಹೆಸರುಗಳನ್ನ ಕೂಡ ಮೆನ್ಷನ್ ಮಾಡಿ ಆತ ಇಟ್ಟು ಹೋಗ್ಬಿಡ್ತಿದ್ದ. ಈ ರೀತಿಯಾಗಿ ಮಹಿಳೆಯರಿಗೆ ತುಂಬಾನೇ ತೊಂದರೆ ಆಗ್ತಾ ಇತ್ತು. ಆಗ ಆತ ಇದೇ ರೀತಿಯಾಗಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಆ ಗ್ರಾಮಸ್ಥರು ಹಿಡಿದಿದ್ದಾರೆ. ಹಿಡಿದಂತಹ ಗ್ರಾಮಸ್ಥರು ಸುಮ್ಮನೆ ಬಿಡ್ತಾರ? ಯಾಕಂದ್ರೆ 3-4 ವರ್ಷದಿಂದ ಇವನು ತುಂಬಾನೇ ಕಾಟ ಕೊಟ್ಟಿದ್ದಾನೆ. ಆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದಷ್ಟು ಗೂಸವನ್ನ ಕೊಟ್ಟು ಆತನನ್ನ ಹುಲ್ಲಳ್ಳಿ ಪೊಲೀಸರಿಗೆ ಒಪ್ಸಿದ್ದಾರೆ. ಆ ಪೊಲೀಸರು ಈಗ ಆತನನ್ನ ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನೀವು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂದ್ರೆ ಮಹಿಳೆಯರಿಗೆ ಈ ರೀತಿಯಾದಂತಹ ಅವರ ಸುತ್ತಮುತ್ತಲೇ ನಾವು ನಂಬಿರ್ತೀವಿ ಅಂಥವರಿಂದಲೇ ಕೂಡ ಎಷ್ಟೋ ಸಮಸ್ಯೆಗಳಾಗತ್ತೆ. ಯಾರನ್ನ ನಾವು ತುಂಬಾನೇ ನಂಬಿರ್ತೀವಿ ಅಂಥವರಿಂದಲೇ ಕೂಡ ಈ ರೀತಿ ಆದ, ಯಾಕಂದ್ರೆ ಆತ ಕೂಡ ಒಂದು ಗ್ರಾಮದ ಮುಖ್ಯಸ್ಥ, ಆತನಿಂದ ಏನೋ ನಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅಂತ ನಂಬಿದ್ದಂತಹ ಜನ, ಮುಗ್ಧ ಜನಕ್ಕೆ ಈತ ಮಾಡ್ತಿದ್ದದ್ದು ಮಾತ್ರ ನಿಜವಾಗ್ಲೂ ಈತನನ್ನ ಸೈಕೋಪಾತ್ ಅಂತ ಹೇಳಿದ್ರೆ ಕೂಡ ಯಾವುದೇ ತಪ್ಪಾಗೋದಿಲ್ಲ. ನೀವು ಕೂಡ ಜೋಪಾನವಾಗಿರಿ, ಯಾಕಂದ್ರೆ ನಿಮ್ಮ ಸುತ್ತಮುತ್ತಲೂ ಕೂಡ ಇದೇ ರೀತಿಯಾಗಿ ಗೋವಿನ ಮುಖವಾಡ ಇರುವಂತಹ ವ್ಯಾಘ್ರಗಳು ಇರುತ್ತೆ. ಇದೇ ರೀತಿಯಾದಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ ನೋಡ್ತಾ ಇರಿ ನಮ್ಮ TV Mysuru. ನಾನ್ ಅನುಷಾ.